ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಈಗ ನಮಗೆ ಕೆಲವು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಅಂದರೆ ಯಾವ ರೀತಿಯ ರೇಖೆಗಳು ಯಾವ ರೀತಿ ಕೊನೆಗೊಂಡಿದ್ದರೆ, ಯಾವ ಬೇಸಿಕ್ ರೇಖೆ ಯಾವ ರೀತಿ ಕೊನೆಗೊಂಡಿದ್ದರೆ ಅದನ್ನು ಯಾವ ರೀತಿಯ ಫಲವನ್ನು ನಿರೀಕ್ಷೆ ಮಾಡಬಹುದು, ಅದರ ಸೂಚನೆಗಳೇನೆಂಬುದನ್ನು ತಿಳಿದುಕೊಳ್ಳುವುದು ಇಂದಿನ ಕಾರ್ಯಕ್ರಮದ ಉದ್ದೇಶ. ಅಂದರೆ ನಾವು ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದೇನೆ. ಹೆಚ್ಚು ಹೆಚ್ಚು ಜನರು ಅದನ್ನು ಆಸಕ್ತಿಯಿಂದ ನೋಡಿ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಕೆಲವರು ತಮಗೆ ಬೇಕಾದ ಭವಿಷ್ಯವನ್ನು ಕೇಳಿ ತಿಳಿದುಕೊಂಡಿದ್ದಾರೆ. ಇಂತಹ ಕಾರ್ಯಕ್ರಮಗಳು ನಿಮಗೆ ಹೆಚ್ಚು ಹೆಚ್ಚು ಉಪಯುಕ್ತವಾಗ್ತಾ ಇದ್ದರೆ, ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲಲ್ಲಿ ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ತಪ್ಪದೆ ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಹಾಗೆಯೇ ಎಲ್ಲ ವಿಡಿಯೋಗಳನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮಗೇನಾದರೂ ಭವಿಷ್ಯ ತಿಳಿಯುವಂತಹ ಕುತೂಹಲ ಇದ್ದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಹಾಯ್ ಅಂತ ಕಳಿಸೋದು ಸಾಕು, ಇಲ್ಲ ಎಸ್ ಅಂತ ಕಳಿಸೋ ಸಾಕು. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನಿಮ್ಮ ಮೊಬೈಲ್ನಲ್ಲಿ ನೋಡಬಹುದು ಎಂಬುದನ್ನು ನಾವು ತಿಳಿಸುತ್ತೇವೆ. ನೀವು ಅದರಂತೆ ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ನಿಮ್ಮ ಮೊಬೈಲ್ನಲ್ಲೇ ನೋಡಿ ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಏನು ಬೇಕೋ ಆ ಬದಲಾವಣೆಯನ್ನು ಮಾಡಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ. ಈಗ ನಾನು Very lucky hand ಅಂತ ಹೇಳ್ತೀವಿ, ಅಂದರೆ ಹೆಚ್ಚು ಅದೃಷ್ಟವನ್ನು ನೀಡುವ ಕೆಲವು ರೇಖೆಗಳ ಬಗ್ಗೆ ನಾನು ಹೇಗತ್ತು ಹೇಳಬೇಕೆಂತಿದ್ದೇನೆ. ಅದರಲ್ಲಿ ಮುಖ್ಯವಾದ ರೇಖೆಗಳು ಬೇಸಿಕ್ ಲೈನ್ಸ್ ಇದೆಯಲ್ಲ, ಹೃದಯ ರೇಖೆ, ಜ್ಞಾನ ರೇಖೆ, ಈ ಆಯುಷ ರೇಖೆ ಮತ್ತು ಈ ಭಾಗ್ಯರೇಖೆ, ಈ ರೇಖೆಗಳ ಬಗ್ಗೆ ಹೇಳ್ತಿದ್ದೇನೆ. ಅದರ ಜೊತೆಯಲ್ಲಿ ಬುಧರೇಖೆ, ಬುಧರೇಖೆ ಎಂಬುದು ಇಲ್ಲಿ ಬರುತ್ತೆ ನೋಡಿ, ಹೀಗೆ ಬರುತ್ತೆ ಬುಧರೇಖೆ, ಇಲ್ಲಿಂದ ಬುಧರೇಖೆ ಬರುತ್ತೆ, ಹೀಗಿರುತ್ತೆ ಬುಧರೇಖೆ. ಈ ಬುಧರೇಖೆ ಬುಧ ಪರ್ವಕ್ಕೆ ಹೀಗೆ ಕರೆಕ್ಟಾಗಿ ಬಂದಿದ್ದರೆ ಅವರಿಗೆ ಉದ್ಯೋಗ, ಯಾವುದಾದರೂ ಒಳ್ಳೆಯ ಉದ್ಯೋಗ ದೊರೆಯುತ್ತದೆ. ಆ ಉದ್ಯೋಗದಿಂದ ಇವರು ಹಣವನ್ನು ಸಂಪಾದನೆ ಮಾಡುತ್ತಾರೆ.
ಅದೇ ರೀತಿ ಈ ಭಾಗ್ಯರೇಖೆ ಇಲ್ಲಿಂದ ಈ ಕಂಕಣದಿಂದ ಅಥವಾ ಕೇತು ಪರ್ವದಿಂದ ಈ ಶನಿ ಪರ್ವಕ್ಕೆ ಕರೆಕ್ಟಾಗಿ ಬಂದಿದ್ದರೆ, ಯಾವುದೇ ತುಂಡರುವುದು, ಯಾವುದೇ ದೋಷ ಫಲಗಳಿಲ್ಲದೆ ಬಂದಿದ್ದರೆ, ವ್ಯಾಪಾರ ವ್ಯವಹಾರದಿಂದ ಈ ರೇಖೆಯೂ ಇರಬೇಕು, ಈ ರೇಖೆಯೂ ಇರಬೇಕು. ಹೀಗಿದ್ದಾಗ ವ್ಯಾಪಾರ ವ್ಯವಹಾರದಿಂದ ಅವರು ಧನಿಕರಾಗುತ್ತಾರೆ, ಹೆಚ್ಚು ಹೆಚ್ಚು ಹಣವನ್ನು ಸಂಪಾದನೆ ಮಾಡಿ ಜೀವನದಲ್ಲಿ ಸುಖ ಅನುಭವಿಸುತ್ತಾರೆ ಎಂಬ ಸೂಚನೆ. ಸಾಮಾನ್ಯವಾಗಿ ಈ ರೇಖೆ ಎಲ್ಲಿ ಇದಕ್ಕೆ ಸೇರಿದ್ದು ಕೂಡಲೇ ಕಾಣಿಸ್ತಾ ಇದ್ದರೆ, ಎದ್ದು ಕಾಣಿಸ್ತಾ ಇದ್ದರೆ, ಅಂದರೆ ಈ ಜ್ಞಾನರೇಖೆಗೆ ಅವರು ಇಪ್ಪತ್ತೈದನೇ ವಯಸ್ಸಿನ ಒಳಗೆ ತಮ್ಮ ಉತ್ತಮ ಸಂಪಾದನೆಯನ್ನು ಅಥವಾ ಉತ್ತಮ ಆದಾಯವನ್ನು ಪಡೆಯುವ ಕೆಲಸದಲ್ಲಿ ತೊಡಗಿರುತ್ತಾರೆ. ಆಮೇಲೆ ಇದೇ ರೀತಿ ಈ ಕೇತು ಪರ್ವದಲ್ಲಿ ನೀವು ಮೊದಲೇ ಹೇಳಿದಂಗೆ ಕೇತು ಪರ್ವದಲ್ಲಿ ಅಂದರೆ ಈ ಕೇತು ಪರ್ವ ಹೀಗಿರಬೇಕು. ಈ ಮೀನಿನ ಚಿಹ್ನೆ ಕೇತು ಪರ್ವದಲ್ಲಿ ಹೀಗೆ ಮೀನಿನ ಚಿಹ್ನೆ ಇದ್ದರೆ ಅದು ತುಂಬ ಉತ್ತಮವಾದಂತಹ ಒಂದು ಗುರುತು. ಕೇತು ಪರ್ವದಲ್ಲಿ ಮೀನಿನ ಚಿಹ್ನೆ ಕೇತು ಪರ್ವದಲ್ಲೇ ಇರಬೇಕು. ಈ ಕೇತು ಪರ್ವ ಅಂದರೆ ಇಲ್ಲೇ ಬರುತ್ತೆ, ಅಲ್ಲಿ ಮೀನಿನ ಚಿಹ್ನೆ ಇದ್ದರೆ ಆಕಸ್ಮಿಕ ಧನಲಾಭ, ಆಕಸ್ಮಿಕ ಧನಲಾಭದ ಸೂಚನೆ. ಆದರೆ ಬೇರೆ ರೀತಿಯ ಕೆಲವು ದೋಷ ಫಲಗಳು ಇಲ್ಲದಿದ್ದರೆ ಮಾತ್ರ ನಿಮಗೆ ಇಂತಹ ಫಲ ಅನುಭವಿಸಲು ಸಾಧ್ಯ ಎಂಬುದನ್ನು ಮರೆಯಬಾರದು. ಅದೇ ರೀತಿ ಈ ಕಂಕಣ ರೇಖೆ, ಈ ಕಂಕಣ ರೇಖೆಗಳಿದ್ದಾವೆ ನೋಡಿ, ಇಲ್ಲಿ ಮೂರು ನಾಲ್ಕು ಗೆರೆಗಳಿರ್ತವೆ. ನೀವು ಸರಿಯಾಗಿ ನೋಡಿ, ಸರಿಯಾಗಿ ಎದ್ದು ಕಾಣುವಂತಿದ್ದರೆ, ಎದ್ದು ಸರಿಯಾಗಿ ಎದ್ದು ಕಾಣುವಂತಿದ್ದರೆ, ಎದ್ದು ಕಾಣುವಂತಿರಬೇಕು ಮೂರು ಗೆರೆಗಳು ಅಥವಾ ನಾಲ್ಕು ಗೆರೆಗಳು. ಅಂತಹ ವ್ಯಕ್ತಿಗಳಿಗೆ ವ್ಯಾಪಾರದಿಂದ ಇಲ್ಲವೇ ಉನ್ನತ ಉದ್ಯೋಗದಿಂದ ಹೆಚ್ಚು ಆದಾಯ ಬರುವಂತಹ ನಿರೀಕ್ಷೆಯನ್ನು ಮಾಡುವುದರಲ್ಲಿ ಯಾವುದೇ ತಪ್ಪಿಲ್ಲ. ಅವರಿಗೆ ಹೆಚ್ಚಿನ ಲಾಭ ಬರುತ್ತದೆ ಅಥವಾ ಹೆಚ್ಚಿನ ಆದಾಯ ಬರುತ್ತದೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಹೆಚ್ಚಿನ ಆದಾಯ ಬರುತ್ತದೆ. ಆದರೆ ನಾನು ಹೇಳಿದ್ದು ಇಲ್ಲಿಂದ ಈ ರೇಖೆ, ಈ ರೇಖೆ ಹೀಗಿರದ್ದು, ಈ ರೇಖೆ ಹೀಗಿದ್ದಾಗ ಉತ್ತಮ ಆದಾಯ ಬರುತ್ತದೆ. ಆದರೆ ತಾಳ್ಮೆ ಕಳೆದುಕೊಳ್ಳಬಾರದು, ಆತುರ ಪಡಬಾರದು. ತಾಳ್ಮೆಯಿಂದ ಇದ್ದು ಆ ಫಲವನ್ನು ಪಡೆಯುವವರೆಗೆ ನೀವು ಚೆನ್ನಾಗಿದ್ದರೆ, ಚೆನ್ನಾಗಿ ತಾಳ್ಮೆಯಿಂದ ಸಹನೆಯಿಂದ ಇದ್ದರೆ ನೀವು ಅದರ ಫಲವನ್ನು ಅನುಭವಿಸಲು ಸಾಧ್ಯ. ಇಲ್ಲದಿದ್ದರೆ ಫಲ ಅನುಭವಿಸಲು ಕೆಲವು ತೊಡಕುಗಳಾಗಬಹುದು ಎಂಬುದನ್ನು ಮರೆಯಬಾರದು.
ಬೇಕು. ಹೆಬ್ಬೆರಳ ಬಳಿ, ಹೆಬ್ಬೆರಳ ಬಳಿ ನೋಡಿ, ಇದು ಹೆಬ್ಬೆರಳು, ಹೆಬ್ಬೆರಳ ಬಳಿ ಹೀಗೆ, ಹೆಬ್ಬೆರಳ ಬಳಿ ಹೀಗೆ, ಹೀಗೆ, ಹೆಬ್ಬೆರಳ ಬಳಿ ಹೀಗೆ ಗೆರೆಗಳಿದ್ದರೆ, ಹೀಗೆ ಗೆರೆಗಳಿದ್ದರೆ ಅವರಲ್ಲಿ ದುಡಿದ ಹಣ ಉಳಿಯುತ್ತದೆ, ಅವರಲ್ಲಿ ದುಡಿದ ಹಣ ಉಳಿಯುತ್ತದೆ ಎಂಬ ಸೂಚನೆ. ಇದು ಅವರು ಎಷ್ಟೇ ದುಡಿದರೂ ಆರ್ಥಿಕ ಸ್ಥಿತಿಯಲ್ಲಿ, ಆದರೆ ಹೀಗೆ ಅಡ್ಡಗೆರೆಗಳು ಬಂದಾಗ, ಹೀಗೆ ಅಡ್ಡಗೆರೆಗಳು ಬಂದ ಇವರು ಆರ್ಥಿಕ ಸ್ಥಿತಿಯನ್ನು ಉಳಿಸಿಕೊಂಡು ಹೋದರೆ ಇಂತಹ ಅಡ್ಡಗೆರೆಗಳು ಬಂದಾಗ ಆ ಆರ್ಥಿಕ ಸ್ಥಿತಿಯಲ್ಲಿ ಸಮಸ್ಯೆ ಉಂಟಾಗಿ ಸಾಲಗಾರನಾಗುವಂತಹ ಸ್ಥಿತಿ ಬರಬಹುದು. ಹೆಚ್ಚಿನ ಖರ್ಚು ವೆಚ್ಚಗಳು ಉಂಟಾಗಿ ಸಾಲಗಾರನಾಗುವಂತಹ ಸಮಸ್ಯೆ ಇದೆ. ಈಗ ಹೃದಯ ರೇಖೆ, ಹೃದಯ ರೇಖೆ ನಿಮ್ಗೆ ಗೊತ್ತಿದೆ, ಇದೇ ಹೃದಯ ರೇಖೆ ಇಲ್ಲಿವರೆಗೂ ಬಂದಿದ್ದರೆ, ಎಲ್ಲಿವರೆಗೂ ಬಂದಿದ್ದರೆ, ಗುರುಪರ್ವದ ಕೊನೆಯವರೆಗೂ ಬಂದಿದ್ದರೆ ಅವರಿಗೆ ಅವರ ಸಂಸಾರ, ದಾಂಪತ್ಯ ಜೀವನ, ಮನೆ ಎಲ್ಲವೂ ಸುಖ ನೆಮ್ಮದಿಯಿಂದ ಕೂಡಿರುತ್ತದೆ. ಹೆಚ್ಚಿನ ಸುಖಜೀವಿಗಳಾಗಿರುತ್ತಾರೆ, ಹೆಚ್ಚಿನ ಸುಖಜೀವಿಗಳು, ಮನೆ ಎಲ್ಲವೂ ಅವರಿಗೆ ಅನುಕೂಲಕರವಾದಂತಹ ಸ್ಥಿತಿಯಲ್ಲಿರುತ್ತದೆ. ಅದೇ ರೀತಿ ಇನ್ನು ಕೆಲವರ ಈ ರೇಖೆ ಇದೆಯಲ್ಲ, ಈ ರೇಖೆ ಹೀಗೆ ಹೀಗಿದ್ದರೂ ಸಹ ಅವರು ಉತ್ತಮ ಜೀವನದಲ್ಲಿ ಸಾಧನೆಯನ್ನು ಮಾಡುವಂತಹ ಹಾಗೂ ಸುಖ ಜೀವನವನ್ನು ನಡೆಸುವಂತಹ ಒಂದು ಸೂಚನೆಯಾಗಿದೆ ಎಂಬುದನ್ನು ತಿಳಿಯಬೇಕು. ಹೀಗೆ ಜೀವನದಲ್ಲಿ ಹಲವು ರೀತಿಯ ಸುಖಗಳನ್ನು ಅನುಭವಿಸುವ ಜನರನ್ನು ನಾವು ನೋಡಬಹುದು. ಹಾಗೆಯೇ ನೋಡಿ, ಈಗ ಇಲ್ಲಿಂದ ಒಂದು ಗೆರೆ ನೋಡಿ, ನಾನು ಹೇಳಿದೆ ಈ ಗೆರೆ, ಈ ಗೆರೆ ಇದೆಯಲ್ಲ, ಇದು ಸರ್ಕಾರಿ ಕೆಲಸಕ್ಕೆ ಹಾಗೂ ಬಡ್ತಿ ದೊರೆಯುತ್ತದೆ ಎಂಬುದರ ಸೂಚನೆ. ಅಂದರೆ ಈ ರೇಖೆ, ಈ ಬುಧ ರೇಖೆ ಎದ್ದು ಕಾಣುವಂತಿರಬೇಕು, ಒಂದೇ ರೇಖೆಯಾಗಿರಬೇಕು. ಹಾಗಿದ್ದಾಗ ಆ ವ್ಯಕ್ತಿಗೆ ತಾನು ಮಾಡುತ್ತಿರುವ ಉದ್ಯೋಗದಲ್ಲಿ ಬಡ್ತಿಯಾಗು ಸಿಗುತ್ತದೆ ಎಂದು ತಿಳಿಯಬೇಕು.
ಹೀಗೆ ನೋಡಿ, ಅಥವಾ ಇವರು ಆಸ್ತಿಯಿಂದ, ಅವರು ಅವರಲ್ಲಿರುವ ಆಸ್ತಿಯಿಂದ ಅವರು ಹೆಚ್ಚಿನ ಸಂಪತ್ತನ್ನು ಗಳಿಸುತ್ತಾರೆ. ಈಗ ನೋಡಿ, ಅದಾಯಿತು. ಈಗ ಹೆಚ್ಚಿನ ಸಂಪತ್ತನ್ನು ಗಳಿಸುತ್ತಾರೆ. ಈಗ ಈ ರೇಖೆ, ಈ ರೇಖೆಯಿಂದ ನಮ್ಮ ಆಯುಷ ರೇಖೆಯಿಂದ ಹೀಗೆ, ಆಯುಷ ರೇಖೆಯಿಂದ ಹೀಗೆ ಒಂದು ರೇಖೆ ಇದ್ದರೆ ಆಸ್ತಿ ದೊರೆಯುತ್ತದೆ ಹಾಗೂ ಸಾಲ, ಸಂಪತ್ತು, ಮಕ್ಕಳಿಂದ ಹೆಚ್ಚಿನ ಆದಾಯ ಬರುತ್ತದೆ, ಮಕ್ಕಳಿಂದ ಹೆಚ್ಚಿನ ಸಂಪತ್ತನ್ನು ಗಳಿಸಬಹುದು ಎಂಬುದರ ಸೂಚನೆ. ಈಗ ನೋಡಿ, ಇಲ್ಲಿಂದ ಒಂದು ನೋಡಿ, ಇಲ್ಲಿಂದ ಒಂದು ರೇಖೆ, ಇಲ್ಲಿಂದ ಒಂದು ರೇಖೆ ಈ ಸೂರ್ಯ ಪರ್ವಕ್ಕೆ ಬಂದಿದ್ದರೆ, ಸೂರ್ಯ ಪರ್ವಕ್ಕೆ ಬಂದಿದ್ದರೆ, ಇಲ್ಲಿಂದ ಒಂದು ರೇಖೆ ಸೂರ್ಯ ಪರ್ವಕ್ಕೆ ಬಂದಿದ್ದರೆ ಅವರಿಗೆ ಒಳ್ಳೆಯ ಬಡತಿ, ಗೌರವ ಎಲ್ಲವೂ ದೊರೆಯುತ್ತದೆ. ಗೆಲುವು, ಯಾವುದೇ ಕೆಲಸದಲ್ಲಿ ಗೆಲುವನ್ನು ಅವರು ಸಾಧಿಸುತ್ತಾರೆ. ಇನ್ನು ನೋಡಿ, ಈಗ ಇಲ್ಲಿಂದ ಇನ್ನೊಂದು ಒಂದು ರೇಖೆ ಇಲ್ಲಿಗೆ ಬಂದಿದ್ದರೆ, ಗುರುಪರ್ವಕ್ಕೆ ಬಂದಿದ್ದರೆ ಅವರಿಗೆ ಸಮಾಜದಲ್ಲಿ ಹೆಚ್ಚಿನ ಗೌರವ, ಸ್ಥಾನಮಾನಗಳು, ಗೆಲುವು ಎಲ್ಲವೂ ದೊರೆಯುತ್ತದೆ. ರಾಜಕೀಯದಲ್ಲಿದ್ದರೆ ರಾಜಕೀಯ ನಾಯಕರಾಗಿ ಬೆಳೆಯಲು ಸಾಧ್ಯವಾಗುತ್ತದೆ. ಈಗ ಇನ್ನೊಂದು ರೇಖೆ ಇಲ್ಲಿಂದ ಇಲ್ಲಿಗೆ ಬಂದಿದ್ದರೆ, ಇಲ್ಲಿಗೆ ಬಂದಿದ್ದರೆ ಅಂದರೆ ಮಂಗಳ ಪರ್ವ ಎರಡಕ್ಕೆ ಬಂದಿದ್ದರೆ ಅವರು ಮಾಡಿರುವ ಎಂತಹ ಸಾಲ ಮಾಡಿದ್ದರೂ ಅದನ್ನೆಲ್ಲ ಮಾ ಸಾ ತೀರಿಸಿ ಅವರಿಗೆ ಯಾವುದೇ ರೋಗ ಬಂದಿದ್ದರೂ ಅದನ್ನೆಲ್ಲ ಗುಣಪಡಿಸಿಕೊಂಡು ಉದ್ಯೋಗದಿಂದ ಗೌರವ ಪಡೆದು ಸಾಲವನ್ನು ತೀರಿಸಿ ಯಶಸ್ವಿ ವ್ಯಾಪಾರವನ್ನು ಮಾಡಿ ಹೆಚ್ಚಿನ ಲಾಭವನ್ನು ಗಳಿಸಲು ಸಾಧ್ಯವಾಗುತ್ತದೆ. ಇವರಿಗೆ ಭೂಮಿಯಿಂದಲೂ ಅಧಿಕಾರದಿಂದಲೂ ಹೆಚ್ಚಿನ ಧನ ಲಾಭವಾಗುವಂತಹ ಸಾಧ್ಯತೆ ಇದೆ ಎಂಬುದರ ಸೂಚನೆ. ಹೀಗೆ ಹಲವು ವಿಚಾರಗಳನ್ನು ನಾವು ತಿಳಿದುಕೊಳ್ಳಬಹುದು. ಹೀಗೆ ತಿಳಿದುಕೊಂಡ ವಿಚಾರಗಳು ನಿಮ್ಮ ಜೀವನದಲ್ಲಿ ನಿಮಗೆ ಉಪಯೋಗಕ್ಕೆ ಬರುತ್ತದೆ. ನಿಮ್ಮ ಹಸ್ತವನ್ನು ನೀವೇ ನೋಡಿ, ನೀವೇ ಎಲ್ಲವನ್ನು ತಿಳಿದುಕೊಂಡರೆ ನಿಮ್ಮ ಜೀವನಕ್ಕೆ ಯಾವ ರೀತಿಯ ಅನ್ನು ಬದಲಾಯಿಸಿಕೊಳ್ಳಬೇಕು. ಕೋಪ ಬಂದರೆ ಕೋಪವನ್ನು ನಿಯಂತ್ರಿಸಿಕೊಳ್ಳಬೇಕು. ಇಲ್ಲ ನಿಮಗೆ ಕಷ್ಟ ಬಂದಾಗ ಶ್ರಮಪಟ್ಟು ದುಡಿಯುವಂತಹ ಒಂದು ಮನಸ್ಸಿರಬೇಕು, ನಿರಾಸೆಯನ್ನಿಂದ ಹೊರಗೆ ಬರುವಂತಹ ಮನಸ್ಸಿರಬೇಕು. ಆಗಿದ್ದಾಗ ಕಷ್ಟಗಳು ಬಂದಾಗ ನೀವು ಸುಲಭವಾಗಿ ಆ ಕಷ್ಟಗಳನ್ನು ಎದುರಿಸಿ ನೀವು ಮತ್ತೆ ಜೀವನದಲ್ಲಿ ಯಶಸ್ವಿಯಾಗುವಂತಹ ಹಲವು ಚಿಹ್ನೆಗಳು ಹಸ್ತದಲ್ಲಿ ಕಾಣಿಸುತ್ತದೆ.
ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube ಚಾನಲಲ್ಲಿ ಬರುವ ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ತಪ್ಪದೇ ನೋಡಿ ನಿಮ್ಮ ತಿಳುವಳಿಕೆಯನ್ನು, ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು ಸಾಧ್ಯವಿದೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮಗೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡುವ ಆಸಕ್ತಿ ಇದ್ದರೆ, ಆಸಕ್ತಿ ಇದ್ದವರು ಮಾತ್ರ ಇದೇ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ಹಾಯ್ ಅಥವಾ ಎಸ್ ಅಂತ ವಾಟ್ಸಪ್ ಮೆಸೇಜ್ ಕಳಿಸಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನಿಮ್ಮ ಮೊಬೈಲಿನಲ್ಲಿ ನೀವು ಮನೆಯಲ್ಲೇ ಕುಳಿತು ನೋಡಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ನೀವು ಅದರಂತೆ ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ನಿಮ್ಮ ಮೊಬೈಲ್ನಲ್ಲಿಯೇ ಬೇರೆ ಯಾರಿಗೂ ತಿಳಿಯದಂತೆ ನೀವು ನೋಡಬಹುದು. ಯಾರಿಗೂ ತಿಳಿಯಿಸುವುದಿಲ್ಲ, ಬೇರೆ ಯಾರಿಗೂ ಈ ವಿಚಾರಗಳು ತಿಳಿದಿರುವುದಿಲ್ಲ. ನೀವೇ ನಿಮ್ಮ ಮೊಬೈಲ್ನಲ್ಲಿ ನಿಮ್ಮ ಭವಿಷ್ಯವನ್ನು, ನೀವು ಮಾಡಿರುವ ಕೆಲಸ ಕಾರ್ಯಗಳನ್ನು, ನಿಮಗೆ ಮುಂದೆ ಮಾಡಬಹುದಾದ ಕೆಲಸ ಕಾರ್ಯಗಳನ್ನು ಎಲ್ಲವೂ ತಿಳಿಸುತ್ತೇವೆ. ಅದಕ್ಕೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಇಂತಹ ಬೇ ಇನ್ನೊಂದು ವೇದಿ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇವೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.